ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಹೌದು ಸರ್ ಆ ಅದೇ ರೀತಿಯಾಗಿ ನಮ್ಮ ಶೆಟ್ಟಿ ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಇದು ನಮ್ಮ ನಿರ್ದೇಶಕರಾಗಿರುವಂತಹ ಹಾಗೂ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ ಅರ್ಜುನ್ ಜನ್ಯ ಸರ್ ದಯವಿಟ್ಟು ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅದೇ ರೀತಿಯಾಗಿ ನಮ್ಮ ನಿರ್ಮಾಪಕರಾಗಿರುವ ರವಿಶ್ ಮೆಡಿಸಿ ಸರ್ ಹಾಡು ನಮ್ಮ ಜಿಓಪಿ ಆಗಿರುವ ಸತ್ಯವೈಕೆ ಸರ್ವೇಯಕ್ಕೆ ಬರಬೇಕು ಅಂತ ಕಿಸ್ರ್ ಮಾತಾಡಿದ್ರಿ

ಖುಷಿಯಾಗಿತ್ತು ಅಂದರೆ ಈ ಶೂಟಿಂಗ್ ಪ್ರತಿವ ಪ್ರತಿ ಟೈಮ್ನೇ ಶೂಟಿಂಗ್ ಮಾಡಬೇಕಾದ್ರೂ ಒಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಪವರ್ ಎಳಿತಾ ಇರುತ್ತೆ ಒಳ್ಳೆ ಪಾತ್ರ ಅಂಡ್ ಮೂರು ಜನದು ಅಷ್ಟೇ ಉಪೇಂದ್ರ ಅವ್ರದ್ದು ಅಷ್ಟೇ ರಾಜೀರ್ ಶೆಟ್ಟಿ ಅವ್ರದ್ದು ಅಷ್ಟೇ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಇರ್ತಾರಲ್ಲ ಎಲ್ಲರ ಮುಂದೆ ಏನಾಯ್ತು ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಕ್ಟರ್ ಆಗಲಿ ರಾಜೀರ್ ಶೆಟ್ಟಿ ಅವ್ರದ್ದಾದ್ರೆ ಅರ್ಜು ಅರ್ಜುನ್ ಜೀವ ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ ನಾ ಇದನ್ನ ಕತೆ ಬೇರೆ ಯಾರಿಗೂ ಕೊಡ್ತೀನಿ ಅಂತ ಹೇಳಿದರು ಇಲ್ಲ ಯಾಕೆ ರೀ ಇಷ್ಟು ಒಳ್ಳೆಯ ಕತೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ಯಾಕೆ ಇನ್ನೊಬ್ಬರು ಕೊಡ್ತೀನಿ ಅಂದರೆ ಅಷ್ಟು ನೀವೇ ಮಾಡ್ಬೋದಿಲ್ಲ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದ ಅನ್ನೋದು ಮಾಡಿರಿ ದೇವರೇನ ಜಮಾಯಿಸ್ತಾನ ಅಂತ ಹೇಳ್ಬಿಟ್ಟು ಆವತ್ತಿನ ಶುರುವಾಯಿತು ಆಮೇಲೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರು ಕೈ ಕೊಟ್ರು ಸಾಥ್ ಕೊಟ್ಟರು ಆಗಿ ಹಾಗೂ ಸತ್ಯ ಆಗಿದೆ ಕ್ಯಾಮ್ರಾಮನ್ ಆಗಿರೋದು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿ ಆಯಿತು ಜೊತೆಗೆ ರಾಜಭಿಷೇಕ ತಕ್ಷಣ ಇನ್ನೂ ಖುಷಿ ಆಯಿತು ಯಾಕಂದರೆ ಆದರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ ನಂಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಅಂತ ಬಂದಾಗ ಅದು ಕೂಡ ಬರಬೇಕು ಈ ಪಿಕ್ಚರ್ಲಿ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ನೀವು ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಆಗುತ್ತೆ ಒಂದು ಹೆವೆನ್ಗೆ ಹೋದಂಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜನ್ಯ ಫಸ್ಟ್ ಸಿನಿಮಾ ಅಂತ ನಾನು ಅನ್ನಿಸ್ಲೇ ಇಲ್ಲ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯರ ಜೊತೆ ನಾವು ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಇರ್ಬೋದು ಪ್ರತಿ ಒಂದು ಟೈಮಲ್ಲೂ ರವಿ ವರ್ಮ ಆ್ಯಕ್ಷನ್ ಬ್ಲಾಕ್ಸ್ ಇರ್ಬೋದು ಅಮೇಝಿಂಗಾಗಿ ಮಾಡಿದೆ ನಾನು ಸಿನಿಮಾದಲ್ಲಿ ಎದೆ ತರ ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರರಂಗದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ಹೋಪ್ ಬಿ ಫುಲ್ಫಿಲ್ಡ್ ಆ್ಯಂಡ್ ಅದಕ್ಕೆ ರಮೇಶ್ ರಜಿಯವರು ಏನೇ ಆದರೂ ಪರವಾಗಿಲ್ಲ ಮಾಡೋಣ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡಬೇಕಾದ್ರೆ ಯಾವಾಗಲೂ ಅದು ಖುಷಿಯಾದ ವಿಷಯ ಯಾಕಂದರೆ ನನ್ನ ಫೇವ್ರೆಟು ಉಪೇಂದ್ರ ಯಾವಾಗಲೂ ಜೊತೆಗಿದ್ದಾಗ ಎಲ್ಲ ತಮಾಷೆ ಮಾಡ್ತಾ ಇರ್ತೀವಿ ಎಮೋಷನ್ ಬಂದಾಗ ಎಮೋಷನಲ್ ಆಗಿರ್ತೀವಿ ಅಂದರೆ ಐ ವೈ ಕೊಡಲ್ಲ ಜಾಸ್ತಿ ನಗ್ಬಿಡ್ತೀನಿ ಜಾಸ್ತಿ ಆ್ಯಂಡ್ ರಾಜೀರ್ ಶೆಟ್ಟಿ ಜೊತೆ ತುಂಬ ಚೆನ್ನಾಗಿತ್ತು ಇಡೀ ಟೀಮ್ ಐ ಥಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರಿದ್ದರು ಹೊಸ ಸಸ್ಯವ್ರ ಜೊತೆ ಎಲ್ಲ ಇದ್ದಾರೆ ತುಂಬ ಗೋಲಿ ಕಟ್ಟಿದ್ವಿ ಪಾಪ ಹೆಣ್ಮಕ್ಳನ್ನ ಅಲ್ಲಿ ಅವೆಲ್ಲ ಬೈಕತ್ತ ಇರ್ತಾರೆ ಶಿವಮೊಗ್ಗ ಬಟ್ ಬೈದರೂ ಪರವಾಗಿಲ್ಲ ನಾನು ಹಂಗೆ ಇರೋದಮ್ಮ ನಾನು ಏನು ಮಾಡೋಕ್ಕಾಗಲ್ಲ ಯಾಕೆಂದರೆ ನೋಡಿ ಸ್ವಾಮಿ ನಾನು ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ ಮಾಡ್ಕೊಳ್ಳಿ ಅದನ್ನು ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಷಯ ತೋರಿಸಿದೆ ಅವರೆಲ್ಲರಿಗೂ ಥ್ಯಾಂಕ್ಸ್ ಇರೋಕ್ಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲ ಕೆಲಸ ಎಲ್ಲ ರವಿ ಇರ್ಬೋದು ಮ್ಯಾನೇಜರ್ ಇರ್ಬೋದು ಬೇರೆ ಮ್ಯಾನೇಜರ್ಗೆ ಹೆಸರು ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಅದು ಸುರೇಶ್ ಅಂದರೆ ಮಂಜುನಾಥ್ ಹಾಂ ಕೋರಿ ಕೋದ್ರಾಟ್ ರೀ ಮಂಜುನಾಥ್ ಅವರು ಸೊ ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ನಾನು ನಾನೇನಾದರೂ ನಿಮ್ಮ ಟ್ರಬಲ್ ಕೊಟ್ಟಿದ್ದೆ ಐಮ್ ವೆರಿ ಸಾರಿ ಗೌಟ್ ಆ್ಯಂಡ್ ಅದರ್ವೈಸ್ ಫಾರ್ಟಿ ಫೈವ್ ನೈನ್ ನಂಬರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಐ ಆಮ್ ಶೂರ್ ದಿಸ್ ವಿಲ್ ಬಿ ಫೈನ್